ಛೇ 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 ಛೇ, ಸಾಕ್ ಸಾಕ್ ಸಾಕಾಗಿ ಹೋಯ್ತ್ರಿ. ಆಳ್ ಪಂಚಾಯತಿ ನೌಕರಿ ಮಾಡಿ ಮಾಡಿ ಮಾಡಿ. ಒಂದ್ ನಮ್ಮನೆ ಮಂದಿ ಬೆರ್ಕಿ ಬೆರ್ಕಿ ಮಂದಿನೇ ಇದಾರ್ರಿ. ನೋಡ್ರಿ, ನಾವು ಹಗ್ಲು ರಾತ್ರಿ ಕಷ್ಟಪಟ್ಟು ಕರೆಂಟ್ ಬಂದ ತಕ್ಷಣ ಮೋಟ್ರ್ ಚಾಲು ಮಾಡಿ ನೀರ್ ಬಿಟ್ಟಿರ್ತೀವಿ. ನೀರ್ ಬಿಟ್ಟ ತಕ್ಷಣ ನಮ್ ಬಿಲ್ ಕಲೆಕ್ಟ್ರ್ ವಾಟರ್ ಫೀಸ್ ಕೊಡಂದ್ರ ಯಾಕೆ ಕೊಡ್ಬೇಕಪ್ಪ ನೀ ವಾಟರ್ ಬಿಲ್ ಅಂತ ಕೇಳ್ತಾರ್ರಿ. ಮತ್ತೇನಂತಾರೇನ್ರಿ, ನೀನ್ ಯಾವಾಗ ಸರಿಗೆ ಟೈಮಿಗೆ ನೀರು ಬಿಟ್ಟಿದ್ಯಪ್ಪ ಬಿಲ್ ಕಲೆಕ್ಟ್ರ್ ಅಂತ ಕೇಳ್ತಾರ್ರಿ. ಆಗ ನಮ್ ಬಿಲ್ ಕಲೆಕ್ಟ್ರ್ ನನ್ನ ಕಡೆ ವಜ್ರ ಮುನಿ ವಜ್ರ ಮುನಿ ಗುರಾಯಿಸ್ತಾನ ಗುರಾಯಿಸ್ತಾನ್ರಿ. ಹಿಂಗಾದ್ರ ನಮ್ ಬಾಳೆ ಹೆಂಗಪ್ಪ ಅಂತೀನಿ. ಪಂಚಾಯತಿ ಒಳಗ್ ಸಂಬಳ ಕೇಳಿದ್ರ ಮನಿ ಬಿಲ್ ಬಂದಿಲ್ಲ, ವಾಟರ್ ಬಿಲ್ ಬಂದಿಲ್ಲ, ಆಳ ಮೂಳ ಅಂತೇಳಿ 7 ತಿಂಗಳಿಂದ ಸಂಬಳನೇ ಕೊಳ್ಳಾರ್ದಂಗ ಪುಕ್ಸಡೆ ಪುಕ್ಸಡೆ ದುಡ್ಸೊಳಕತ್ತಾರ್ರಿ. ಹಿಂಗಾದ್ರ ನಮ್ ಜೀವನ ಅದೋ ಗತಿ ಅಂತೀನಿ, ಅದೋ ಗತಿ ಅಂತೀನಿ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಏಳೆಯೋ ಚಲುವೆ ಚಲುವೆ ನಾವೂವೇ.
ಎಲ್ಲದಳಪ್ಪ ಈಗ ಎಲ್ಲರಿಗಿಲ್ಲಿ ಮನೆಗೆ ಜಾಗ, ಮುದುಕೆಂದು ಬೇರಿಕೈತಿ ಮನಿಯಾಗ, ಮುದುಕೆಂದು ಬೇರಿಕೈತಿ ಮನಿಯಾಗ, ಏನು ಮಾಡ್ಲಿ ಆಕೈತಿ ನೋಡು ನನ್ನ ಬಡದೊರಗ, ಆಕೈತಿ ನೋಡು ನನ್ನ ಬಡದೊರಗ. ಎಲ್ಲದಳಪ್ಪ ಈಗ ನನಗಿಲ್ಲಿ ಎಲ್ಲಿ ಜಾಗ, ಮುದುಕೆಂದು ಬೇರಿಕೈತಿ ಮನಿಯಾಗ, ಮುದುಕೆಂದು ಬೇರಿಕೈತಿ ಮನಿಯಾಗ, ಏನು ಮಾಡ್ಲಿ ಆಕೈತಿ ನೋಡು ನನ್ನ ಬಡದೊರಗ, ಆಕೈತಿ ನೋಡು ನನ್ನ ಬಡದೊರಗ, ಆಕೈತಿ ನೋಡು ನನ್ನ.
ನಾ ಡ್ರೈವರ, ನಾ ಡ್ರೈವರ, ನೀನ್ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ ಮಾಡ್ಯಾಳ ದೂರ ಆಗ್ಯಾಳ ದೂರ.
ತೋ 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 ಛೇ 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 ಛೇ. ಯಾವ ನೀ ಬೇಕ್ರಿ ಈ ನೌಕರಿ? ಈ ನೌಕರಿ ಮಾಡ್ಕೊಂಡ್ ಬದುಕೋಕ್ಕಿಂತ ಎಲ್ಲೇನೋ ಓಡ್ದಾಗ ಚಹಾ ಕಪ್ ತೊಳ್ಕೊಂಡಿದ್ರ ಚಲೋ ನೋಡ್ರಿ, ಚಲೋ.
ಹಂಗಾರ ನಮ್ಮ ಪಂಪಣ್ಣ ನೋಡ್ಲ ಮಾತಾಡಿ ನೋಡಿ ಬಿಡ್ರಿ.
ಆ ಎದಕ್ಕಲ್ಲ?
ಅದೇ ರೀ, ಚಾ ಕಪ್ ತೊಳೆಯೋ ಕೆಲಸನ ಚಲೋ ಅಂತಂದ್ರಲ್ಲ.
ಹೌದಲೇ ಮಗನ, ನನ್ನ ಓಡ್ದ ಚಹಾ ಕಪ್ ತೊಳಕ್ ಇಟ್ಟು ನೀನ್ ಬಿಲ್ ಕಲೆಕ್ಟರ್ ಆಗಿ ಮರಿಯಪ್ಲ ನಂಗೆ ತಿಳಿದಲಕ ಮಾಡಿ ಏನಲೇ ಮಗನ ಮಗನೇಂದ್ರ.
ರೀ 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 ಈಟಿಟಿಗೆ ಇಂದ್ರಿ ನಿನಗೆ ಮಂಗ್ಯಾನ್ ಮಗ ಮಂಗ್ಯಾನ್ ಮಗ ಅನ್ನಕ್ ಹೋಗ್ಬೇಡ್ರಿ. ನೀವು ಹೋದ್ಮೇಲೆ ನಿಮ್ ಪ್ರಮೋಷನ್ ಲಿಸ್ಟಲ್ಲಿ ನಾನಾ ಬಿಲ್ ಕಲೆಕ್ಟರ್ ಆಗ ಹೋದೀನಿ. ಅಂದಂಗ ಇದು ವಿಚಾರ ಇಲ್ಲ ಬಿಡ್ರಿ. ಮೊನ್ನೆ ಅಧ್ಯಕ್ಷರು ಹೊಸ ಕಂಪ್ಯೂಟರ್ ಆಪರೇಟರ್ ಬರ್ತಾರಂತ ಹೇಳಿದ್ರು, ಮತ್ತೆ ಬಂದ್ರೇನ್ರಿ?
ಅದ್ನ ಯಾಕೆ ಹೇಳ್ತಿಲಿ ಅಪ್ಪ, ಅವ್ರು ಬರ್ತಾರಂತ ಒಂದ್ ತಿಂಗಳ ಹೇಳಕತ್ತಾರ. ಅವ್ರ ಯಾವ ಬರ್ತಾರೋ ನಾವ್ಯಾವ ನೋಡ್ತು, ನಮ್ಗ ತಿಳಿದಂಗಾಗೈತೆ.
ಸುತ್ತಮುತ್ತಲು ಸುತ್ತಗತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲೇ ಬಂತ ಸ್ವರ್ಗ, ಇಲ್ಲೇ ತೇಲಾಡುವ, ಇಲ್ಲೇ ಓಲಾಡುವ, ಇಲ್ಲೇ ತೇಲಾಡುವ, ಇಲ್ಲೇ ಓಲಾಡುವ. ಈಗ ಬಂದನ ಸ್ವಲ್ಪ ಮೇಲ್ಕ ಎಬ್ಬಸ್ತಂತಡಿ.
ಇದ್ಯಾವ್ದಲ್ಲ ಗುರ್ತಾಗವಲ್ದಲ್ಲ.
ಹಂಗನ್ರಿ ಅಂದ್ರಿ ಏನ್ರಿ ಸಾಹೇಬ್ರ, ನಮ್ಗೆ ಅರ್ಥನೇ ಆಗೋತ್ ನೋಡ್ರಿ.
ಅಯ್ಯೋ ಮಾರಿಗೇಡಿ, ಅದು ಕೂಡ ನಾನೇ ಹೇಳೇನಲ್ಲಿ. ಇದೇ ನನ್ನಂಗ ಗಂಡು ಇಲ್ಲ ಹೆಣ್ಣು ಇಲ್ಲ ಮಂಗಳವಾರ ಚಕ್ರ ಬರ್ತಲ್ಲ ಗಂಡು ಜಾಗ ನೋಡಲೇ ಕೊಡ್ಯ.
ಹೌದ್ ನೋಡ್ರಿ, ಇದು ಮಂಗಳವಾರ ಶುಕ್ರವಾರ ಬರೋದಲ್ ಬಿಡ್ರಿ. ಇದು ಎಲ್ಲನ ನಾಟಕದಾಗ ಕಾಣ ಪೀಸ್ ಐತ್ರಿ, ಪೀಸ್ ಐತಿ ಇದು. ನೀವ ಮಾತಾಡ್ಸಿ ನೋಡ್ತೀರೇನ್ರಿ ಒಂದ್ಸತಿ?
ನಿನ್ನ ಇಡ ಕೂಡ ಕರೆಕ್ಟ್ ಅಲ್ಲೇ. ನಾನ್ ಮಾತಾಡ್ಸೋಣ, ಮತ್ತೆ ಯಾರು ಮಾತಾಡ್ಸೋಕು? ನಾನಾ ಮಾತಾಡ್ಸೋಕ. ಹಲೋ ಹಲೋ ಮಿಸ್ಟರ್, ಯಾರಪ್ಪ ನೀವು? ಯಾರ
ಕಣ್ಣಾಗೇನ ಮಣ್ಣು ಹಾಕೊಂಡು ಏನು?
ಕಣ್ಣ ಮಣ್ಣಿಟ್ಟಂದಿಲ್ಲ ಕಣ್ಣದ.
ಇದ್ಯಾ ಇವ ಯಾರ? ಯಾರ್ಯಾರು ಬರ್ತಾರೋ ಇಲ್ಲಿ? ಯಾಕೋ ನಿನ್ನ ಕಣ್ಣಿಗೆ ಹೆಂಗ್ ಕಾಣ್ಸಾತಿನ? ಯಪ್ಪ ಅಲ್ಲ, ಹುಡುಗಿದೀನಿ, ಚಂದಗ ನೋಡಿ ಮಾತಾಡಕಲಿ.
ಲೇ ಇಂದ್ರ, ಇದು ನಮ್ಮೂರ್ ಜಾತ್ರೆ ಬಂದಿರು 18 ಇಲ್ಲ 19 ಪಕ್ಕ ಫಿಗರ್ ಐತಿ ನೋಡ್ರಲ್ಲೇ ಇದು ವಾಟರ್ ಮ್ಯಾನ.
ಹೌದ್ ನೋಡ್ರಿ, ನೀವ್ ಹೇಳೋದ್ ಕರೆಕ್ಟ್ ಐತ್ರಿ. ಇದು 20 25 ನಾವು 22 ವಯಸ್ಸಿನ ಹುಡುಗಿ ಐತ್ರಿ. ಅರ್ಧ ಕೊಟ್ಬಿಡ್ರಿ ರಸೀದಿ ಒಂದ್ಸತಿ.
ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ಏ ಕ್ಯಾ ಹುವಾ? ಏನಾದು ನಂದು ನಿನಗ ಹರಿದು ಕೊಡೋದು?
ಏನಿಲ್ರಿ ಬಿಡ ಮೇಡಮ್ಮ, ಏನಿಲ್ರಿ ಮೇಡಮ್ಮ, ಸುಮ್ಮನೆ ಕೇಳಿದೆ. ನೀವ್ ಯಾರಂತ ನಿಮ್ ಗೆಟಪ್ಪು ಸೆಟಪ್ ನೋಡಿದ್ರ ನಮ್ ತಿಳಿ ಅರ್ಥನೇ ಆಗವಲ್ತು.
ರುಕೋ ಜರಾ, ಸಬರ್ ಕರೋ, ಪುರ್ಸತ್ ನಹಿ ಕ್ಯಾ ತುಮೆ? ನಾನ್ ಯಾತಿದ್ಯೋ ಈ ಊರು ಹೊಸದಾಗಿ ಪಂಚಾಯತಿಗೆ ಬಂದ ಕಂಪ್ಯೂಟರ್ ಆಪರೇಟರ್ ಅದೀನಿ. ಹೌದು, ಇಲ್ಲೇ ನಿಮ್ಮ ಊರಾಗ ಪಂಚಾಯತಿ ಎಲ್ಲಿ ಬರುತ್ತ?
ಹೋಗೋನೆ ಅಮ್ಮನ ಚೊಲ ಸುದ್ದಿ ಹೇಳ್ದೋಡ ಹೆಂಗನ ಅಲ್ಲಿ. ನಿಮ್ ಗೆಟಪ್ಪು ನಿಮ್ ಸೆಟಪ್ ನೋಡಿ ನಾನೆಲ್ಲ ನನಗಿಂತ ದೊಡ್ಡ ಆಫೀಸರ್ ಬಂದಿರ್ಬೋದು ಅಂತ ಮಾಡಿದ್ದೆ. ನೀನು ನಮ್ಮ ಪಂಚಾಯತ್ ಒಳಗ ಕಂಪ್ಯೂಟರ್ ಕೆಲ್ಸಕ್ಕೆ ಈ ಅಂದ ಬಿಡಪ್ ಕೊಡೋದು ನೀನು.
ಯಾಕ್ರಲ್ಲೇ ಮಂಗ್ಯನ್ ಮಕ್ಕಳ, ಯಾಕೆ ಹೆಂಗೈತೆ ಮೈಯಾಗ ತಿಂಡಿ ಏನ್ಲಿ?
ತಿಂಡಿಲ್ಲ.
ಬದಾಮಿಂದ ಸುವರ್ಣ ನಿಮ್ಮೂರ ಪಂಚಾಯತಿಗೆ ಕಂಪ್ಯೂಟರ್ ಆಪರೇಟರ್ ಆಗಿ ಬಂದಳ ಅಂದ್ರೆ ಅದ್ರದ್ದು ಒಂದು ಗತ್ತ ಬೇರೆ ಇರುತ್ತ ದೋಸ್ತ, ಅದನ್ನ ತಿಳ್ಕೊಬೇಡ. ಹೌದು, ಈಗೇನು ನಿಮ್ಮೂರ ಪಂಚಾಯತಿ ತೋರಿಸ್ತೀರೇನಿಲ್ಲ ಅಷ್ಟೇ ಹೇಳ್ರಿ.
ರೀ ಮೇಡಮ್ನವ್ರ, ಪಂಚಾಯತಿ ಆಫೀಸ ನಿಮ್ ಕಣ್ ಮುಂದೆ ಏನೇ ನಿಂತೈತೆ.
ಹಾ ಹೇಳು.
ಇವ್ರ ನೋಡ್ರಿ ನಮ್ ಬಿಲ್ ಕಲೆಕ್ಟರ್ ಚಂದ್ರ ಅಂತ. ಮತ್ತೆ ನಾನ ವಾಟರ್ ಮ್ಯಾನ್ ಇಂದ್ರ ರೀ. ಇಂದ್ರ ಪಾನ ರಚಿ ತಿರಿದ್ರ 3 ಇಂಚ್ ಎಗಿರ್ತಾವ್ರಿ, 3 ಇಂಚ್ ನಮ್ಮೂರ ನೀರು.
ಓ ಗಂಡು ಮಗು, ಗಂಡು ಮಗು, ಓ ನೀವನ? ಹಂಗಾದ ಹೋಲ್ ಬಿಡ್ರಿ. ಈ ಊರಾಗ ಪಂಚಾಯತ್ಯಾಗ ವ್ಯವಸ್ಥೆ ಹೆಂಗೈತಿ ಮೊದಲ ಅದನ್ನ ಹೇಳ್ರಿ.
ಏನ್ ಬಿಡ್ರಿ, ಅದನ್ನ ಯಾಕೆ ಕೇಳ್ತೀರಿ? ಬೆಳಗಿಂದ ಸಂಜೆ ಮಠ ಅಡ್ಡಾಡಿದ್ರೆ ನಮ್ ಬಿಲ್ ಕಲೆಕ್ಟರ್ ಬೈಕಿಗೆ 10 ರೂಪಾಯಿ ಪೆಟ್ರೋಲ್ ಹಾಕ್ಸಕ್ ಹೋಸ್ಲಾಗವಲ್ತ. ಅಲ್ಲಿಂದ ಇಲ್ಲಿ ಹಂಗಾದ್ರೆ ಎಲ್ಲಿಂದ ಕೊಡ್ತಾರ ನಮ್ಮೂರ ಪಂಚಾಯತ್ ಸಂಬಳನ?
ಯಾಕೆ ಪಂಚಾಯತ್ಯಾಗ ಕೆಲಸ ಮಾಡೋರು ಎಲ್ಲಾರು ಕಲೆಕ್ಷನ್ ಮಾಡಂಗಿಲ್ಲ ನಿಮ್ ಸಂಬಳ ಕೊಡಾಕ?
10 ರೂಪಾಯಿ ಕೊಟ್ಟು ಈ ಪೆನ್ ತಗೊಂಡು 3 ತಿಂಗಳಾಯ್ತು, 3 ತಿಂಗಳ ಪಾಯಿಂಟ್ ಇಟ್ಟು ಬರೋದಿಲ್ಲ ಅಂದಂಗೆ ಇಲ್ಲಿಂದ ಕೊಡ್ತಾರ ಪಂಚಾಯತ್ ಒಳಗೆ ಸಂಬಳನ. ಅಂದಂಗ ಮೇಡಮ್ ಅವ್ರದ್ದು ವಾಸ್ತವ ಪಂಚಾಯತ್ ಆಫೀಸ್ನಾಗ ಏನ ಬೇರೆ ಕಡೆ ಅಂದ್ರೆ ನಮಗೂ ಚಲೋ ಆಕೈತಿ ನೋಡ್ರಿ.
ವ್ಯವಸ್ಥೆ ಪಂಚಾಯತ್ಯಾಗ ಏನಿಲ್ಲ, ನನಗೂ ಒಂದು ಬಾಡಿಗೆ ರೂಮ್ ಬೇಕಾಗೈತಿ, ಮತ್ತ ಅದ್ರ ವ್ಯವಸ್ಥೆ ನೀವು ಮಾಡಿಸ್ತೀರೇನ?
ಬಾಡಿ ಮನಿ ಬೇಕ್ರಿ?
ಹಾ
ಬಾಡಿ ಮನಿ ಬೇಕಾದ್ರೆ ನಾನು ಅದೀನ್ರಿ ಊರಾಗ. ಇಲ್ಲೇ ಪಕ್ಕದ ನಮ್ಮ ಶಾಪ್ದಿನಿ ಸಾಬೂನ್ ಮನಿ ಖಾಲಿನ ಐತಿ. ನೀವು ಅಂದ್ರ ಪಾಠಕ್ಕನ ಮಾತಾಡಿ ಪತ್ತಾಕಿ ನಿಮ್ ಕೈಯಾಗ ಕೊಟ್ಟು ಬಿಡ್ತೀನಿ.
ಹಾ
ನಿಮ್ ಕೈಯಾಗ ಕೀಲಿ ರೀ ರೀ, ಕೀಲಿ ಕೀಲಿ.
ನೀ ಹಂಗ ಹೇಳಿ ಆಕ್ಷನ್ ಮಾಡಿ ತೋರಿಸ್ಬೇಡ, ಮುಂದೆ ಕುಂತವ್ರು ತಪ್ಪು ತಿಳ್ಕೊತಾರ.
ಲೇ ಇಂದ್ರ, ಸುಮ್ಮನೆ ನಿಂದ್ರಲ್ಲಿ ಕೋಡೆ. ಶಾಬ್ದಿನ ಮನೆ ಬೈ ಐತೆ, ಪಂಚಾಯತಿ ಆಫೀಸ್ ಏನೈತೆ, ನೀನ್ ತೋಟಗಾರ ಬುದ್ಧಿ ಐತೆ ಏನಲ್ಲೇ? ನೀವು ಸುಮ್ಮನೆ ನಿಂದ್ರ. ಪಾಪ ಮೇಡಮ್ನವರ, ಪಂಚಾಯತಿ ಬಲಾಗ ನಮ್ಮ ಪಂಪಣ ಮನೆ ಖಾಲಿ ಐತ್ರಿ, ನಾ ತೋರ್ಸ್ಕೊಂಡ್ ಬರ್ತೇನೆ ಇಂದ್ರ.
ಹಾ.
ನೀನು ಮೇಡಮ್ ಅವ್ರು ತಗೊಂಡು ಸ್ವಲ್ಪ ಲಗೇಜ್ ತಗೊಂಡು ನಡಿತೀರ ನಡಿ.
ಹೌದಲೇ ಪಂಡ್ರ ಪುರ್ಪಿಂಡ್ರಿ ನನ್ನ ಮಗನ ಹುಡುಗಿ ಬಗ್ಲಾಗದಾಳಂತ ಎಷ್ಟು ಬಿಲ್ಡಪ್ ಕೊಡ್ತಾನೆ ನೋಡ್ರಿ ನನ್ನ ಮಗ. ಲೇ ಚಂದ್ರ, ಕೊಡಲೇ ಕೊಡು, ಎಷ್ಟು ದಿನ ಆಕಿ ನಿನ್ ಬಗಲಾಗಿರ್ತಾಳಂತ ನಾನು ಇನ್ನೊಂದು ಸೀನ್ಯಾಗ ತೋರ್ಸೇ ತೋರಿಸ್ತೀನಿ.
ಹೋಗಲೇ ಮಗನ ಹೋಗ. ಏನ್ ಇಮ್ಯಾಜಿನೇಷನ್ ಪ್ಲಾನ್ ಮಾಡಿದ್ರು ಬಿಡುಗಡೆ ಇಂದ್ರ. ನೀನು ಬ್ಯಾಗ್ ಬ್ಯಾಗ್ ಹೊತ್ತೋದು ಬ್ಯಾಗ್ದಾಗ ನಡಿ ನಡಿಲೆ. ನಾನ್ ಮೇಡಮ್ ಕರ್ಕೊಂಡು ಮನೆ ವ್ಯವಸ್ಥೆ ಮಾಡಿ ಮನೆಗೆ ಆಲೋಕ್ಷಿ ಬರ್ತೀರಿ.
ಹೇಳ್ರಿ, ನಿಮ್ಮ ಹೆಸರೇನ್ರಿ?
ನನ್ನ ಹೆಸ್ರು ಸಿಂಹ ಅಂದ್ರೆ ಸಿಂಹ, ನಮ್ಮ ಅಣ್ಣ ಮುನ್ನನವರ ತಮ್ಮ ಚಂದ್ರು ಅಂತ ನೋಡ್ರಿ, ಚಂದ್ರು.
ಓ ಮೈ ಗಾಡ್, ರಿಯಲಿ? ಮತ್ತೆ ನಂದು ಹೇಳ್ರಿ.
ನಿಮ್ಮ ಹೆಸರು ಸ್ವಲ್ಪ ಹೇಳ್ತ್ರೇನ್ರಿ?
ಹೇಳ್ತೀನಿ ಕೇಳ್ರಿ. ನನ್ನ ಹೆಸರು ಸುಂದರಿ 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 ಸುಂದರಿ. ನಿನಿರದ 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 ಹೆಂಡತಿಯ ಗಂಡನು ಸುಂದರಿ ಎನ್ನುವುದು ವಾಡಿಕೆ. ಸುಂದರಿ ಸುಂದರಿ ಸುಂದರಿ.
ದೇವತೆ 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 ದೇವತೆ, ನಿರಿರದ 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 ಗಂಡತಿ ಹೆಂಡತಿ ಸುಂದರಿ ಎನ್ನುವುದು ವಾಡಿಕೆ. ಹೋಗೋ ಹೆಣಗುಂಡೆ ಹೋಗ.
ನಾನು
ಸುಂದ್ರಿ ರೀ, ಬಾಳ ಬಾಳ ಚಲೋ ಐತಲ್ರಿ ನಿಮ್ದು ಹೆಸರು.
ಹೌದ್ರಿ, ನಾನು ಅದನ್ನ ಅಂದೆ, ಮತ್ತೆ ನೀವೇನ್ ತಿಳ್ಕೊಂಡಿರಿ?
ಹೆಸರು ನಾನು ಅದನ್ನ ಹೇಳ್ತೀರಿ, ಅದಕ್ಕೆ ನೀವು ಹೇಳಕ್ ಮುಂಚೆ ಹೆಸರು ಅಂತ.
ಹಾ, ಹೋಲ್ ಬಿಡ್ರಿ. ಮತ್ತೆ ನಿಮ್ಮೂರು ಪಂಚಾಯತಿ ಒಳಗ PDOಗಳು ಅಧ್ಯಕ್ಷರು ಹೆಂಗದಾರ?
ಎಲ್ಲಾರು ಅವ್ರವ್ರ ಮನ್ಯಾಗ ಊಟ ಮಾಡ್ಕೆ ಚೆನ್ನಾಗದಾರ. ಆದ್ರ ನಮ್ಮ ಅಧ್ಯಕ್ಷರು ಮಾತ್ರ ಮಂದಿದೆ ಬೇಕಂತ ನೋಡ್ರಿ. ಸ್ವಲ್ಪ ಲಂಚ್ ಪಾಠ ಅದ ನೋಡ್ರಿ.
ಅವ ಲಂಚದವದ ನಂದ್ರ ನಂದ ಕೈ ಬಾಳ ಹಸನಾಗ್ತದ. ನಾನು ಸ್ವಲ್ಪ ಲಂಚದಾಸೆ ತೋರ್ಸಿ ನಾನು ಬುಟ್ಟಿಗೆ ಹಾಕೊಂಡ್ರ ಆತ. ಹೋಗ್ಲಿ ಬಿಡ್ರಿ. ಇನೇಗ ಹೋದ್ನಲ್ಲವ ಯಾರ್ಯವ? ವಾಟರ್ ಮ್ಯಾನ್.
ಪಾಠ ಮ್ಯಾನ್ರಿ.
ಏ ಅವ ಬಾಳ ಪಕ್ಕ ಪೋಟುಂಟಿ ಇದ್ದಂಗ ಅದಾನಲ್ರಿ, ನೋಡಾಕ ಹಿಂಗ ಅದಾನ.
ಹೌದ್ರಿ, ಅವ ಬಾಳ ಡೇಂಜರ್ ಅದನ್ರಿ. ಅವನ್ ಕೂಡ ನೀವು ಹುಷಾರಾಗಿರ್ಬೇಕು ನೋಡ್ರಿ. ಅವನ್ ಬಾಳ ಪಿಟಿಂಗ್ ಪಿಟಿಂಗ್ ಮಾಸ್ತರ್ ಅದ ನೋಡ್ರಿ.
ಅವ ಎಂತ ಟೈಟ್ ಇದ್ರ ದೋಸ್ತ ತಲೆ ಕೆಡ್ಸ್ಕೊಬೇಡ. ಬದಾಮಿಂದ ಇಲ್ಲಿಗೆ ಬಂದಿನಿ, ಅವನ ನಟ್ಟು ಬೋಲ್ಟ್ ಎಲ್ಲೆಲ್ಲ ಅದಾವ ಅವನ ಲೂಸ್ ಮಾಡೇ ಮನೆಗೆ ಹೋಗ್ಕಿನ ಇವತ್ತ.
ಎತ್ತು ನಿನ್ನ ಗಾಂಡೀವ.
ಮನೆ ಹೌದು, ಹೋಲ್ ಬಿಡು. ಇವತ್ತೇನ ಯಾವ್ದಾರ ಮನೆಗೆ ಕರ್ಕೊಂಡು ಹೋಗ್ತೀಯೋ ನಾವೇನ್ ಇಲ್ಲೇ ದಾರ್ಯಾಗ ನಿಂದ್ರಿಸಿ ಹಬ್ಬ ಮಾಡವದಿಯೋ?
ಹೋಗೋಣ ನಡ್ರಿ, ಅದ್ರ ಪಕ್ಕನೇ ನಂದು ಹೊಸ ಹೊಸ ಮನೆ ಐತಿ.
ಹೌದ್ರಿ, ಬಾಳ ಚಲೋ ಆತಲ್ರಿ. ನಮ್ಮ ಮನಿ ಪಕ್ಕದಾಗ ಇವಂದ ಐತೆ ಅಂತ ಬೇಕಾದಾಗ ಮಾಡಿಸ್ಕೊಂಡ್ರಾತು, ಬ್ಯಾಡಾದಾಗ ಬಿಟ್ರೆ ಆತು, ಯಾವಾಗ ಬೇಕಾವಾಗ ಉಪಯೋಗ ಮಾಡ್ಕೊಂಡ್ರ ಆತು.
ಯಾಕೆ ಯೂಸ್ ಮಾಡ್ಕೊಂತೀರಿ? ಯಾಕ
ಯಾಕ ಇನ್ನೂ ಸಣ್ಣವದಿ ದೋಸ್ತ, ನಿನಗ ತಿಳಿಯಂಗಿಲ್ಲ.
ನಡೀತೀರಿ?
ಇನ್ನೊಂದು 4-5 ತಾಸು ನನ್ನ ಜೊತೆ ಸರ್ವಿಸ್ ಮಾಡ.
ಆ
ಯಾಕೆ ಹೇಳಿದ್ನಂತ ನಿನಗ ತಿಳಿತೈತಿ.
ನೀ ಹಂಗ ನೋಡ್ಬೇಡ ಸುಂದ್ರಿ, ಯಾಕೆ ಯೂಸ್ ಮಾಡ್ಕೊಂತಿ? ಸ್ವಲ್ಪ ಡೇರಾಟೆ ಕೇಳಿಬಿಡಲ್ಲ, ನಮ್ಗೂನು ಖುಷಿ ಖುಷಿ ಆಕೈತಿ.
ಹೌದು, ಮತ್ತ ಕಂಪ್ಯೂಟರ್ ಆಪರೇಟರ್ ಬಂದು ನಿನ್ನ ಮನೆ ಮಗ್ಲಾಗದಳ ಅಂದ್ರ ಹಂಗಾಗ್ಲಾರ್ದ ಹೆಂಗ ಮಾಡೈತ? ಆಗುದ ಅದ ಹಂಗ ಆಗುದ.
ಅಲ್ಲ ಸುಂದ್ರೆ, ಹಂಗಾಗತ್ತ ಸರಿ, ಆದ್ರ ಸ್ವಲ್ಪ ಮುಂದಾದ್ರೆ ಹೆಂಗ?
ಅದು ಹೆಂಗಾಗತ್ತಂತ ನೀ ಹೇಳೋದು ಬೇಡ. ಬೆಳೆ ಕರೆದ್ರೆ ಹೆಂಗಾಗತ್ತಂತ ನಾನ ಮಾಡಿ ತೋರಿಸ್ತೀನಿ, ನೀ ಏನು ಮಾಡೋದು ಬೇಡ. ಈಗೇನ್ ನಡಿ, ಹೋಗೋಣ ಬೇಡ ಮನೆಗೆ.
ಏ ಹೇ ಹೇ, ಹೋಗಲು ಅವಸರ ಮಾಡಬೇಡ ಪೋರಿ, ಬಹಳ ಸುಂದರವಾಗಿದೆ ನಿನ್ನ ಮಾರಿ. ಬಹು ದಿನದಿಂದ ಕಾಯುತ್ತಿರುವೆ ನಿನ್ನಂತ ಸುಂದರಿಯ ದಾರಿ. ಈಗ ತಾನೇ ಶುರುವಾಗಿದೆ ನಮ್ಮಿಬ್ಬರ ಪ್ರೀತಿಯ ಅಂಬಾರಿ. ಈಗ ಹೊಸದಾಗಿ ಬಂದಿರುವೆ ಶ್ರೀ ಅಳ್ಳುಬಸವೇಶ್ವರ ಜಾತ್ರೆಗೆ. ಪಿ ರಾಜ ಹುಲಿ ಕಂಡಿಗೆ ಕುಕ್ಕಿದೆ ಮೊದಲ ಬಾರಿಗೆ. ನೀನು ನಾನು ಹೆಸರಿನಲ್ಲಿ ವಾರಿಗೆ ಕುಳಿತ ಜನ ಮೆಚ್ಚುತ್ತಾರೆ ನಮ್ಮಿಬ್ಬರ ಜೋಡಿಗೆ. ಏನಂತೀಯ? ಒಡೊಂದೊಂಬತ್ತ.
ಊರಿಗೆ ಬಂದಾದ ತಕ್ಷಣ ಬಿದ್ದಿ ನನ್ನ ಕಣ್ಣಿಗೆ ನನ್ನ ಶೂರ, ನನ್ನ ಕೈ ಹಿಡಿಯೋ ಹಾದಿಯೋ ನೀನೇ ಚೋರ, ನನ್ನ ಕೈ ಹಿಡಿಯೋಕ ಗಟ್ಟೈತಿಲ್ಲ ನೋಡ್ಕೊಂಡು ನೀನು ಹೊಡೆದಾರ.
ಹೌದಾ? ಹಾ, ಹುಡುಗರ ಬಗ್ಗೆ ಮಾತಾಡಬೇಡ ಸುಂದ್ರಿ, ಟೈಮ್ ಯಾಕೆ ವೇಸ್ಟ್ ಮಾಡ್ತಿ?
ಯಾಕ
ಇದ ಖುಷಿಗೆ ಒಡೆ ಒಂದೊಂಬತ್ತ.
ನೀ ರೆಡಿ ಅಂದ್ರೆ ನಾನು ರೆಡಿನ ದೋಸ್ತ, ಯಾಕ ತಲೆ ಕೆಡಿಸ್ಕೋತಿ? ಆದ್ರ ಒಂದು ಮಾತ ದೋಸ್ತ, ಯಾರ್ದಿರ RCB fans?
ನಾನ ಪಕ್ಕ ಇದ್ದೀನಿ, ನಾನು ಕೂಡ RCB fan.
ನೀನಾದಿಯಾ ದೋಸ್ತ?
ಹಾ
ರಿವೆಂಜಿಗೆ ರಿವೆಂಜ್ ತೀರಿಸ್ಕೊಂಡ್ ಆತು.
ಆಯ್ತು
ಮೊನ್ನೆ ಕಾಂತಾರ 2 ತೋರ್ಸಿವಿ, ಇನ್ನೇನಿದ್ರ ಕಪ್ ಹೊಡೆದಂದ ಬಾಕಿ ದೋಸ್ತ.
ಆಯ್ತು, ಈ ಸಲ ಕಪ್ಪ ನಮ್ಮದೇ
ನಮ್ದ CSKಗೆ ಲಾಲಿಪಾಪು, RCBಗೆ ಕಪ್. ಸೋತರು ಗೆದ್ರು ಅಂಕಲ್ ಮಕ್ಕಳಿಗೆ ಹೇಳೋ ದೋಸ್ತ, ಈ ಸಲ ಕಪ್ಪು ಹೌದ.
ನಮ್ಮದೇ.
ಮತ್ತೆ ಆಗ್ತಡ ಇದವ್ರತ್ನಾಗ ಜಾಡ್ಸು ಜಾಡ್ಸ.
ಜಾಡ್ಸು ಜಾಡ್ಸು.